ಮೇಲ್ವಿಚಾರಕರ ಭೀಮಸೇನ್ ರವರು ಅಮಾನತುಗೊಳಿಸಿ ವಿಶ್ವ ನಾಟಿಕಾರ ಆಗ್ರಹ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನಗರದ ವಸತಿ ನಿಲಯದಲ್ಲಿ ದಿನಾಂಕ 27/9/2024ರಂದು ನಗರದ ತಹಸೀಲ್ ಆವರಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ತಾಲೂಕಾ ದಂಡಾಧಿಕಾರಿ ಕಚೇರಿ ಮುಂದುಗಡೆ ಕುಳಿತು ಊಟ ಮಾಡುವುದರ ಮುಖಾಂತರ ವಿನೂತನ ಪ್ರತಿಭಟನೆ ನಡೆಸಲಾಯಿತು. ಶಹಾಪುರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸದೆ ವಿದ್ಯಾರ್ಥಿಗಳೊಂದಿಗೆ ಅಸಭ್ಯವಾಗಿ ವರ್ತಿಸಿ ಬೆದರಿಕೆ ಒಡ್ಡುತ್ತಿರುವ ಹಲವು ವಿದ್ಯಾರ್ಥಿಗಳಿಗೆ ಹೊರಗಿನವರ ಕಡೆಯಿಂದ ಬೆದರಿಕೆ ಒಡ್ಡಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಕೂಡಲೇ ಇಂತಹ ಅವಿವೇಕಿ ವಸತಿ ನಿಲಯದ ಮೇಲ್ವಿಚಾರಕರಾದ ಭೀಮಸೇನ್ ರವರನ್ನು ಅಮಾನತುಗೊಳಿಸಿ ಬೇರೊಬ್ಬರನ್ನ ನೇಮಿಸಬೇಕು ಎಂದು ವಿಶ್ವನಾಥ್ ನಾಟಿಕಾರ್ ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದ್ದಾರೆ. ಇಲ್ಲವಾದಲ್ಲಿ ವಿದ್ಯಾರ್ಥಿಗಳ ಹೋರಾಟದ ತಿರುವು ಪಡೆದುಕೊಳ್ಳುತ್ತದೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಲಾಗುತ್ತದೆ ಎಂದು ಲಕ್ಷ್ಮಣ್ ಹಳಿಸಗರ್ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಲಕ್ಷ್ಮಣ್ ಹಳಿಸಗರ್, ಅಯ್ಯಪ್ಪ ಗೊಂದೇನೂರ್, ಶೇಖರ್ ಬಡಿಗೇರ್, ನಿಂಗಪ್ಪ ಸತ್ಯಂಪೇಟೆ, ಬಸವರಾಜ ಚಿಪ್ಪಾರ್, ವಿಶ್ವ ಬೇರೂನೂರ್, ಹುಸೇನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ತಹಸೀಲ್ದಾರ್ಗೆ ಧಿಕ್ಕಾರ! ವಿದ್ಯಾರ್ಥಿಗಳ ಹೋರಾಟವನ್ನು ಕೂಗನ್ನು ಕೇಳದಿರುವ ತಹಸೀಲ್ದಾರ್ಗೆ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ವಾರ್ಡನವರನ್ನು ಕೂಡಲೇ ಅಮಾನತು ಮಾಡಲೇಬೇಕು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ವಸತಿ ನಿಲಯದಲ್ಲಿ ಭೀಮಸೇನ ವಾರ್ಡನವರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾರ ಮತ್ತು ಊಟದಲ್ಲಿರುವ ಸಮಸ್ಯೆ. ಆದರೆ ವಿದ್ಯಾರ್ಥಿಗಳು ನಿನ್ನೆ ರಾತ್ರಿ ಕೂಡ ಊಟ ಮಾಡಿಲ್ಲ. ಮುಂಜಾನೆ ಸ್ನೇಹಿತರೆಲ್ಲರೂ ಕೂಡಿ ತಹಸೀಲ್ದಾರ್ ಮುಂದೆ ಇದನ್ನ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳಿಗೆ ಗೊತ್ತಾಗಬೇಕು. ಇಂಥ ಭ್ರಷ್ಟ ಅಧಿಕಾರಿಗಳನ್ನ, ವಾರ್ಡನವರನ್ನ ಎಲ್ಲರನ್ನೂ ಕೂಡ ಪ್ರತಿಭಟನೆ ಮಾಡಲಾಗುತ್ತಿದೆ. ನಮಸ್ಕಾರ.